ಎಲ್ಲೆಲ್ಲಿ ಪೆಡ್ಲರ್ಗಳಿದ್ದಾರೆ ಅವ್ರನ್ನೆಲ್ಲ ಐಡೆಂಟಿಫೈ ಮಾಡಿದ್ದೀವಿ. ಪೆಡ್ಲರ್ಗಳಿಗಂತೂ ನಾನು ಹೇಳ್ತಾ ಇದ್ದೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಾವು ಹಿಡಿತೀವಿ. ಸೆಕ್ಷನ್ಗಳು ಹಾಕಿದ್ರೆ ಮಾತ್ರ ಒಬ್ಬೊಬ್ಬನಿಗೆ ಎರಡು ಮೂರು ವರ್ಷ ಬೇಲ್ ಸಿಗಲ್ಲ. ಪೆಡ್ಲರ್ಗಳಿಗೆ ಇನ್ನೊಂದ್ಸಲ ಹೇಳ್ತಿದ್ದೀನಿ, ನಮಗೆ ನೀವು ಸಿಗಾಕೊಂತೀರಾ, ಸಿಗಾಕೊಂಡ್ರೆ ಹಾಕೋ ಸೆಕ್ಷನ್ಸ್ ಹೆಂಗಿರುತ್ತೆ ಅಂದರೆ ಕನಿಷ್ಠ ಎರಡು ಮೂರು ವರ್ಷ ಯಾವನೂ ಆಚೆ ಬರಲ್ಲ. ಅವನ್ನಂತೂ ಬೀದಿಗೆ ಎಳುತ್ತಿರ್ತೀವಿ ಪೆಡ್ಲರ್ಗಳು. ದಯವಿಟ್ಟು ಪೆಡ್ಲರ್ಗಳು ಯಾರಾದ್ರೂ ನಿಮಗೂ ಮಾಹಿತಿ ಇದ್ರೆ ನಮ್ಮ ಅಮರ್ ಅವ್ರಿಗೆ ಕೊಡಿ. ಸಿ ಎಂ ಅವ್ರು ಬರ್ತಿದ್ದಾರೆ, ಆನರಬಲ್ ಸಿ ಎಂ ಅವರು ಫೆಬ್ರವರಿ ಎರಡನೇ ತಾರೀಕು ಗೌರಿಬಿದನೂರಿಗೆ. ಇವತ್ತು ನಮ್ಮೂರಿಗೆ ನಮ್ಮ ಶಾಸಕರು ನೂರ ಹತ್ತಕ್ಕೂ ಹೆಚ್ಚು ಹಳ್ಳಿ ಆಯಿತು. ಇವತ್ತು ಮಂಡಿಕಲ್ ಆಯಿತು. ಅಲ್ಲಿ ನೂರಕ್ಕೂ ಹೆಚ್ಚು ಜನ ಕಂಪ್ಲೇಂಟ್ಸ್ ಕೊಟ್ಟರು, ಅವರು ಅದನ್ನ ಬಗೆಹರಿಸೋ ಪ್ರಾಮಿಸ್ ಮಾಡಿದ್ದೀವಿ. ಗುಂಡ್ಲು ಮಂಡಿಕಲ್ಗೆ ಬಂದ್ವಿ. ಊರಲ್ಲಿ ಸ್ಮಶಾನಕ್ಕೆ ಜಾಗದ್ದು ದಾರಿ ಕೇಳಿದ್ದಾರೆ, ಅದೊಂದು ಮಂಡಿಕಲ್ಲಲ್ಲೂ ಕೇಳಿದ್ದಾರೆ, ಒಂದು ಎರಡು ಎಕರೆ ಅಲಾಟ್ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ಈ ಕ್ರಷರ್ಸ್ದು ಮದ್ದುಗುಂಡುಗಳು ಅಲ್ಲಿ ಗೋಡನ್ ಮಾಡಕ್ಕೆ ಹೊರಟಿದ್ರು, ಅದನ್ನು ಕ್ಯಾನ್ಸಲ್ ಮಾಡಿಸ್ತಿದ್ದೀನಿ. ಗುಂಡ್ಲು ಮಂಡಿಕಲ್ ಬಂಡೆ ಮೇಲೆ ಸರಿಸುಮಾರು ನಲವತ್ತು ಮನೆಗೆ ಟಾಯ್ಲೆಟ್ಸೇ ಇಲ್ಲ. ಪ್ರಾಬ್ಲಮ್ ಏನಂದ್ರೆ ಎಲ್ಲ ಬಂಡೆ ಇದೆ, ಇದುವರೆಗೂ ಟಾಯ್ಲೆಟ್ ಮಾಡಿಲ್ಲ, ಪಾಪ ಈಗಲೂ ಬಯಲಿಗೆ ಹೋಗ್ತಿದ್ದಾರೆ ಅವರು. ಸೊ ಇವಾಗ ನಾನು ಒಂದು ದೂರದಲ್ಲಿ ಒಂದು ಒಂದಷ್ಟು ವಾಕಿಂಗ್ ಡಿಸ್ಟೆನ್ಸಲ್ಲಿ ಒಂದು ಮೂವತ್ತೇಳು ಟಾಯ್ಲೆಟ್ ಕಟ್ಟೋಕ್ಕೆ ಪ್ರಾವಿಷನ್ ಮಾಡೋಕ್ಕೆ ಹೇಳಿದ್ದೀನಿ, ಎರಡು ರಸ್ತೆ. ಅದಂತೂ ಬೇಗ ಅವರು ಮೂರು ಜನದ್ದು ಒಂದು ಟೀಮ್ ಮಾಡಿದ್ದೀನಿ, ವಾಟರ್ ಸಪ್ಲೈ ಅವ್ರದ್ದು, ಇ ಅವ್ರದ್ದು, ಮತ್ತು ಅವರೊಂದು ಒಪಿನಿಯನ್ ಕೊಡ್ಬೇಕು. ಯಾಕೆಂದರೆ ಸುತ್ತು ಬಂಡೆ ಇದೆ, ಎಲ್ಲಿ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದು ಕ್ಲಿಯರ್ ಮಾಡಿಸಿ ಒಂದು ವಾರದೊಳಗೆ ಆ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ. ಈಗ ನೆಕ್ಸ್ಟ್ ಕಾಕಲ್ ಚಿಂತಲ್ಲಿ ತೊಂಬತ್ತು ಲಕ್ಷದ ಕೆಲಸಕ್ಕೆ ನನ್ನ ಸರ್ಕಾರದಲ್ಲಿ ಅನುದಾನ ತಂದಿರೋದು, ಅದು ಗುದ್ಲಿ ಪೂಜೆ ಇದೆ. ಮತ್ತು ಇದೇ ಗುಂಡ್ಲು ಮಂಡಿಕಲ್ ರೋಡ್ಗೆ ಇನ್ನೊಂದು ಹದಿನೈದು ದಿನದಲ್ಲಿ ಎತ್ತಿನೊಳೆ ಯೋಜನೆಯಲ್ಲಿ ತಂದಿದ್ದೀನಿ, ಅದರಲ್ಲಿ ಆಗ್ತಾ ಇದ್ದೀನಿ ಸರ್.
ಸರ್, ಈಗ ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಭಾಗದಲ್ಲಿ ಗಾಂಜಾ ಮತ್ತು ಮಾದಕ ದ್ರವ್ಯಗಳ ಹಾವಳಿ ಜಾಸ್ತಿ ಆಗಿದೆ. ಸೊ ಈ ಎಲ್ಲ ಒಂದು ರೀತಿಯ ಯುವಕರು ಅದ್ರ ವಾಲ್ತಿದ್ದಾರೆ ಏನು?
ಇಲ್ಲ ಇಲ್ಲ, ಇದು ನೋಡಿ, ಒಂದು ಏನಾಗ್ತಿತ್ತು ಬ್ರದರ್, ಮೊದಲಿಂದ ಇಂಟೆನ್ಸಿಟಿ ಇದ್ರದ್ದು ಜಾಸ್ತಿ ಇತ್ತು ಚಿಕ್ಕಬಳ್ಳಾಪುರದಲ್ಲಿ. ನಾವೀಗ ಕಡಿವಾಣ ಹಾಕಿದ್ದೀವಿ. ನಿಮಗೆ ಗೊತ್ತೋ ಇಲ್ವೋ, ನಂಜುಂಡಪ್ಪನವ್ರು ಸಬ್ ಇನ್ಸ್ಪೆಕ್ಟರ್ ಆದಾಗ ನಾವು ಕನಿಷ್ಠ ಒಂದು ಇನ್ನೂರು ಜನ ಯುವಕರನ್ನ ಟೌನಲ್ಲಿ ಕರೆದು ವಾರ್ನ್ ಮಾಡಿರ್ತೀವಿ.
ಇಲ್ಲ, ವೈಟ್.
ಆದರೆ ಅವ್ರ ಕುಟುಂಬ, ಆ ಮಕ್ಕಳ ಹೆಸರು ಮೀಡಿಯಾಗೆ ಬಂದರೆ, ಆ ಮಕ್ಕಳ ಹೆಸರು ಬಹಿರಂಗ ಆದರೆ ಅವ್ರ ಕುಟುಂಬ ಮರ್ಯಾದೆ ಹೋಗುತ್ತೆ, ಆ ಹುಡುಗನ ಫ್ಯೂಚರ್ಗಳು ಹೋಗುತ್ತೆ ಅಂತ ಒಂದು ಇನ್ನೂರು ಜನ ಕರೆದು ವಾರ್ನ್ ಮಾಡಿ ಅಂಡರ್ಟೇಕಿಂಗ್ ತಗೊಂಡು ಇದನ್ನ ಸೈಲೆಂಟಾಗಿ ಮಾಡಿದ್ದೀವಿ. ಯಾಕೆಂದರೆ ಈಗ ಆ ವಿಚಾರದಲ್ಲಿ ಯಾರನ್ನೋ ಒಬ್ಬರು ನಾವು ಕಸ್ಟಡಿಗೆ ತಗೊಂಡಾಗ, ಒಂದು ಇಂಜಿನಿಯರಿಂಗ್ ಓದೋ ಹುಡುಗ, ಒಂದು ಮೆಡಿಕಲ್ ಓದೋ ಹುಡುಗ, ಒಂದು ಅಲ್ಲೆಲ್ಲೋ ಡಿಗ್ರಿ ಓದೋ ಹುಡುಗ ಇಂಥ ಕೇಸಲ್ಲಿ ಸಿಕ್ಕಿದಾಗ ಕೆಲವ್ರನ್ನ ಸ್ಟೇಷನ್ಗೆ ಕರೆದು ಬುದ್ಧಿ ಮಾತೇಳಿ ಅವ್ರ ಅಪ್ಪ ಅಮ್ಮನ ಕರೆಸಿ ನೂರಕ್ಕೂ ಹೆಚ್ಚು ಜನರ ಹತ್ರ ಅಂಡರ್ಟೇಕಿಂಗ್ ತಗೊಂಡಿರೋದು ಇದಿದೆ. ಯಾಕೆಂದರೆ ಆ ವಿದ್ಯಾರ್ಥಿಗಳೇನಾದರೂ ಮೀಡಿಯಾದಲ್ಲಿ ಅವ್ರ ಮೇಲೆ ಒಂದು ತಪ್ಪು ಅಭಿಪ್ರಾಯ ಬಂದರೆ ಅವ್ರ ಕೆರಿಯರ್ ಹಾಳಾಗುತ್ತೆ ಅಂತ. ಆದರೂ ಕಂಟ್ರೋಲ್ ಮಾಡ್ತಾ ಇದ್ದೀವಿ ನಾವೆಲ್ಲ. ಏನಾಗ್ತಿದೆ, ಇದು ಒಂದು ದಿನದಲ್ಲಿ ಆಗೋ ಕೆಲಸ ಅಲ್ಲ. ನಂಬ್ತಿರಲ್ಲ, ನಾನು ನಂಜುಂಡಪ್ಪ ಅವ್ರನ್ನ ತಂದಿದ್ದೆ ಆ ಕಾರಣಕ್ಕೆ. ನಿಮ್ಗೆ ಗೊತ್ತು ಅವ್ರ ಹೆಸರು ನಿಜಾಯ್ತಿ ನಂಜುಂಡಪ್ಪ ಅಂತ. ನೀವು ಅವ್ರು ಸಿಕ್ಕಿದಾಗ ಕೇಳಿ ಎಷ್ಟು ಕೇಸಸ್, ಯಾಕಂದ್ರೆ ಆ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ತಿಲ್ಲ.
ಆದರೂ ಕಂಟ್ರೋಲ್ ಮಾಡ್ತೀವಿ, ಇಲ್ಲ ಕಂಟ್ರೋಲ್ ಮಾಡ್ತೀವಿ.
ಪೆಡ್ಲರ್ಗಳ
ನಾನು ಈ ಇದು ಏನು ಅಂದರೆ ಇದೆಲ್ಲ ಈಗ ಯಾವ್ಯಾವ ಸ್ಪಾಟ್ಸ್ ಇದೆ ಎಲ್ಲ ಐಡೆಂಟಿಫೈ ಮಾಡಿಸ್ತಿದ್ವಿ. ಇದನ್ನು ಬಹಿರಂಗವಾಗಿ ಹೇಳಿದ್ರೆ ಅಲರ್ಟ್ ಆಗ್ತಾರೆ, ಬಟ್ ಹಿಡಿತೀವಿ.
ಫ್ಯಾಮಿಲಿಗಳು ಸಫರ್ ಆಗ್ತಿದ್ದಾರೆ ಸರ್. ಇದು
ಆಗ್ತಿದೆ. ಈಗ ಏನಾಗ್ತಿದೆ brother, comparatively we have reduced it. ಈಗ ನಾನು ಹೇಳದ್ನಲ್ಲ, ಆಗಬಾರ್ದು ಅಂತಾನೆ. ಈಗ ನನಗೇನು ಈಗ ಈಗ ಯಾರ್ಯಾರು ಸಿಗಾಕೊಂತಾರೆ ತೆಗೆದು ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ಬಿಟ್ಟು ಅವ್ರ ಲೈಫ್ ಹಾಳು ಮಾಡೋಕ್ಕಾಗಲ್ವೇ? ನಾನು ಸ್ಟೂಡೆಂಟ್ಸ್ ಮಾತು ಹೇಳ್ತಾ ಇದ್ದೀನಿ, ನಾನು ಪೆಡ್ಲರ್ಗಳಿಗೆ ಮಾತು ಹೇಳಲ್ಲ. ಅವನ್ನಂತೂ ಬೀದಿಗೆ ಎಳುತ್ತಿರ್ತೀವಿ ಪೆಡ್ಲರ್ಗಳು. ದಯವಿಟ್ಟು ಪೆಡ್ಲರ್ಗಳು ಯಾರಾದರೂ ನಿಮಗೂ ಮಾಹಿತಿ ಇದ್ರೆ ನಮ್ಮ ಅಮರ್ ಅವ್ರಿಗೆ ಕೊಡಿ, ಕಾನ್ಫಿಡೆನ್ಷಿಯಲ್ ಆಗಿ ಕೊಡಿ, ನಾವು ಹಿಡಿತೀವಿ. ಯಾಕಂದರೆ ಸುಮ್ಮನೆ ಅದು ಸುದ್ದಿ ಮಾಡೋದಕ್ಕಿಂತ ಕ್ರಮ ತಗೋಬೇಕಾಗುತ್ತೆ.
ಈ ಊರಲ್ಲಿ ನೀವು ಒಬ್ಬ ಶವ ಇತ್ತು, ಅಲ್ಲಿ ಮೂರು ಮಕ್ಕಳು ನಿಮ್ಗೆ ಕಾಣಿಸಿದೆ, ಅವ್ರಿಗೆ ಯಾವ ಸರ್ ಯಾವ ರೀತಿ?
ಈಗ ಒಂದು ದಲಿತ ಸಮುದಾಯದ ಹೆಣ್ಮಗಳು ತೀರ್ಕೊಂಡಿದ್ರು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರಿದ್ದೀನಿ. ಅವರಿಬ್ಬರು ಮಕ್ಕಳು ವರ್ಲಕೊಂಡೆ ಶಾಲೆಯಲ್ಲಿ ಓದ್ತಿದ್ದಾರೆ ಆಲ್ರೆಡಿ. ಸೊ ಅವ್ರನ್ನ ಮತ್ತೆ ಆ ಶಾಲೆಗೆ ಅವ್ರಿಗೆ ಏನು ಬೇಕೋ ಅನುಕೂಲ ಮಾಡಿಸ್ತೀನಿ. ಅವ್ರಿಗೆ ನನ್ನ ಕೈಲಾಗಿದ್ದ ಆರ್ಥಿಕ ಸಹಾಯ ಮಾಡಿದ್ದೀನಿ. ನೆಕ್ಸ್ಟು ಒಂದು ಮೂರು ಜನ ಮಕ್ಕಳು, ಅವ್ರ ತಂದೆ ತೀರ್ಕೊಂಡಿದ್ರು. ಮೂರು ಜನ ಹೆಣ್ಮಕ್ಳು, ಅವ್ರ ತಾಯಿ ಪಾಪ ಮೂರು ಜನ ಹೆಣ್ಮಕ್ಳು ಸಾಕೋದು ಕಷ್ಟ ಆಗುತ್ತೆ. ಅದಕ್ಕೆ ಜೂನಲ್ಲಿ ಇಬ್ಬರು ಹೆಣ್ಮಕ್ಳನ್ನ ಇಲ್ಲೇ ಬೊಮ್ಮನಹಳ್ಳಿಯಲ್ಲಿ ನಮ್ದೊಂದು ಹಾಸ್ಟೆಲ್ ಆಗ್ತಿದೆ, ಹಾಸ್ಟೆಲ್ಗೆ ಸೇರಿಸ್ತೀವಿ. ಇನ್ನೊಂದು ಮಗುನ ಅವ್ರ ಮನೆಯಲ್ಲೇ ಇಟ್ಕೊಂತೀವಿ ಅಂದ್ರು. ಅವ್ರಿಗೂ ಎಲ್ಲ ಆರ್ಥಿಕ ಸಹಾಯ ಮಾಡ್ತಾ ಇದ್ದೀರಿ. ಇನ್ನು ಒಂದು ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಆ ಮಗುಗೆ ಡಾಕ್ಟರ್ಸು ಏನೋ ಅಂತ ಅಂತ ಹೇಳಿದಾರೆ. ಆ ಮಗುಗೂ ನಮ್ಮ ಕೈಲಾಗಿದ್ದು ಮಾಡಿದ್ದೀವಿ. ಮತ್ತು ಇನ್ನೊಂದು ಮಗು, ಬಟ್ ಹಳ್ಳಿಗಳ ಕಡೆ ತುಂಬ ಕಷ್ಟ ಇದೆ. ಇವೆಲ್ಲ ಸಾರ್ಥಕದ ಕೆಲಸ ಅನ್ನಿಸ್ತಿದೆ, ಆಗಿದ್ದು ಮಾಡ್ತಾ ಇದ್ದೀವಿ. ಹಳ್ಳಿಗಳಿಗೆ ಬಂದಾಗೆ ಇಷ್ಟೆಲ್ಲ ಗೊತ್ತು ನೋಡಿ. ಮಂಡಿಕಲಲ್ಲಿ ಎರಡು ಸಾವಿರ ಪಾಪ್ಯುಲೇಷನ್ ಇದೆ. ಆ ಊರಿಗೆ ಸ್ಮಶಾನಕ್ಕೆ ಜಾಗದ ಕೊರತೆ ಇದೆ. ಈಗ ನಾನು ಬಂದೆ, ತಹಸೀಲ್ದಾರ್ ಅವ್ರಿಗೆ ಡೈರೆಕ್ಷನ್ ಕೊಟ್ಟೆ, ತಹಸೀಲ್ದಾರ್ ಅವರು ಡಿ ಸಿ ಅವ್ರಿಗೆ ಬರೀತಾರೆ, ನಾನು ಡಿ ಸಿ ಅವ್ರ ಹತ್ರ ಕೂತು ಸೈನ್ ಮಾಡಿಸ್ತೀನಿ.
ಯಥೇಚ್ಛವಾಗಿ ಮಂಚೇನಹಳ್ಳಿ ಹೋಬಳಿ ಕಡೆ ಜಾಸ್ತಿ ಓಡಾಡ್ತಿದ್ದೀರಾ, ಈಗಿನ ಅಭಿವೃದ್ಧಿ ಕಡೆ ಯಾವ ಥರ ಇದೆ, ಏನು ಅಂತ?
ಇಲ್ಲ ಇಲ್ಲ ಅಂದರೆ ಏನಾಗಿದೆ, ಟೂ ಸೆಟ್ಸ್ ಆಫ್ ಆಫೀಸರ್ಸ್ ಇದ್ದಾರೆ ಸರ್. ಇಲ್ಲಿ ಏನಾಗ್ತಿತ್ತು ನೋಡಿ, ಮೂರ್ನಾಲ್ಕು ಪಂಚಾಯತಿ ಎಲೆಕ್ಷನ್ಸ್ ಬಂತು, ಮಂಚನ ಬಲೆ ಬಂತು, ಅವಲೂರ್ಕಿ ಬಂತು. ಈ ಪಂಚಾಯತಿ ಎಲೆಕ್ಷನ್ಸ್ ಇದ್ದಾಗ ಏನಾಗುತ್ತೆ, ತಹಸೀಲ್ದಾರ್ ಅವರು ಆಫೀಸರ್ಸರು ಬ್ಯುಸಿ ಆಗ್ತಾರೆ. ಸೊ ಆ ಕಾರಣಕ್ಕೆ ಅವ್ರಿಗೆ ಪಂಚಾಯತಿ ಎಲೆಕ್ಷನ್ ಇದ್ದಾಗ ಎರಡು ಮೂರು ದಿನ ಅವ್ರು ಬ್ಯುಸಿ ಆದಾಗ ನಾನು ಅದಕ್ಕೆ ಈ ಈ ಆಫೀಸರ್ಸ್ ಫ್ರೀ ಇದ್ರೆ ಈ ಕಡೆ ಹಾಕ್ಕೊಂತೀನಿ, ಅವ್ರು ಫ್ರೀ ಇದ್ರೆ ಆ ಕಡೆ ಹಾಕ್ಕೊಂತೀನಿ. ಸೊ ಇದು ಬೇಸ್ಡ್ ಆನ್ that. ಈಗ ಅಲ್ಲಿ ವರ್ಕ್ ಲೋಡ್, ಅಲ್ಲಿಗ ಸಿ ಎಂ ಅವ್ರು ಬರ್ತಿದ್ದಾರೆ, ಆನರಬಲ್ ಸಿ ಎಂ ಅವರು ಫೆಬ್ರವರಿ ಎರಡನೇ ತಾರೀಕು ಗೌರಿಬಿದ್ನೂರಿಗೆ. ಆಫೀಸರ್ಸ್ ಎಲ್ಲ ಆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರ್ತೀವಿ ಸರ್ ಅಂದರು. ಅವಾಗ ನಾನು ಲಾಸ್ಟ್ ವೀಕಲ್ಲಿ ಅವ್ರನ್ನ ಹಿಂಗೆ ಕರ್ಕೊಂಬರೋಕ್ಕಾಗಲ್ಲ, ಅದಕ್ಕೆ ಅವ್ರ ಜೊತೆ ಹಳ್ಳಿಗಳ ಫಿನಿಶ್ ಮಾಡಿಸ್ದೆ. ಈಗ ಈ ಕಡೆ ಚೆನ್ನಾಗಿ ಆಗ್ತಿದೆ ಸರ್ ಎಲ್ಲ ಎಲ್ಲ ಅಂದರೆ ಮಂಚನಹಳ್ಳಿ ಇದೆರಡು ನನಗೆ ಬರೋದ್ರಿಂದ ಆಫೀಸರ್ಸ್ ಅವೈಲಬಿಲಿಟಿಗೆ ನೋಡಿ, ತಹಸೀಲ್ದಾರ್ ಅವ್ರು ಕೋರ್ಟ್ ಇದ್ದಾಗ ನಾನು ನಮ್ಮ ನಮ್ಮೂರಿಗೆ ನಮ್ಮ ಶಾಸಕ ಹಾಕ್ಕೊಳಕ್ಕಾಗಲ್ಲ, ಆ ತಹಸೀಲ್ದಾರ್ಗಿದ್ದಾಗೂ ಹಾಕ್ಕೊಳಕ್ಕಾಗಲ್ಲ. ಮತ್ತು ಆಫೀಸರ್ಗೆ ಕೋರ್ಟ್ ಕೇಸಸ್ ಇರುತ್ತೆ, ಒಂದಿಬ್ಬರು ಕೇಸಸ್ ಇದ್ರೂ ನಾನು ಅವತ್ತು ಕ್ಯಾನ್ಸಲ್ ಮಾಡ್ಕೋಬೇಕಾ, ಇದೆಲ್ಲ ಕಾರಣಗಳಿಂದ. ಬಟ್ ನಡೀತಿದೆ ಸರ್, ಒಂದು ಆರು ತಿಂಗಳಲ್ಲೆಲ್ಲ ಮುಗಿಯುತ್ತೆ. ಬಂದಿದ್ದಕ್ಕೆ ಇಂಥವೆಲ್ಲ ಅರಿವಿಗೆ ಬಂದಿದ್ದಲ್ಲ, ಇದು ನಮ್ಮೂರು ನಮ್ಮ ಶಾಸಕ ಇಂಪ್ಯಾಕ್ಟ್ ಇದು.
ಸರ್, ಗೌಡಗೆರೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಹಳ್ಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದಕ್ಕೆ ಹೈಕೋರ್ಟ್ ಹೇಳಿದೆ. ಹೈಕೋರ್ಟ್ನೇ ಒಂದು ತಳ್ಳಾಕುವಂತ ಪ್ರಯತ್ನ ಗೌಡಗೆರೆ ಗ್ರಾಮ ಪಂಚಾಯತಿ ಪಿ ಡಿ ಒ ಮಾಡಿದ್ದಾರೆ.
ಇಲ್ಲ, ನಾನೀಗ ಆ ಪಂಚಾಯತಿ ಈಗ ಎಂಟ್ರಿ ಆಗ್ತಿದ್ದೀನಿ. ಮೊನ್ನೆ ಒಂದು ಹಳ್ಳಿಗೆ ಹೋದೆ. ಈಗ ಡೈರೆಕ್ಷನ್ಸ್ ಎಲ್ಲ ನಾವು ತಗೊಂಡು ಕಾನೂನು ಏನಿದೆ ಫಾಲೋ ಮಾಡ್ತೀವಿ. ನಾನು ಸರ್ಕಾರದ ರೆಪ್ರೆಸೆಂಟೇಟಿವ್ ಆಗಿ ಕಾನೂನು ವಿರುದ್ಧ ಹೋಗಲ್ಲ. ಈಗ ಮ- ಗೌಡಗೆರೆ ಪಂಚಾಯತಿ ಈಗ ಸ್ಟಾರ್ಟ್ ಆಗಿದೆ, ಒಂದು ಹಳ್ಳಿ ಮುಗಿದಿದೆ.
ಅದು ಬಂದ್ರಳ್ಳಿ ಅಂತ.
ನಾ ಬಂದ್ರಹಳ್ಳಿ, ಈಗ ನಾನು ಬಂದ್ರಹಳ್ಳಿಗೆ ಇನ್ನೂ ಭೇಟಿ ಕೊಟ್ಟಿಲ್ಲ. ಕೊಟ್ಟಾಗ ಮೊದಲು ಆ ಕೆಲಸ ಪ್ರಾರಂಭಿಸ್ತೀನಿ ಸರ್.
ಮತ್ತು ಸರ್, ಸಚಿವ ಹೆಬ್ಬಾಳ್ಕರ್ ಅವರಿಗೆ ಆಕ್ಸಿಡೆಂಟ್ ಆಗಿತ್ತು, ಈಗ ಅವ್ರ ಸ್ಥಿತಿಗೆ ಇದೆ.
ಭಾಳ ನಾನು ಅಕ್ಕ ಅವತ್ತು ಬೆಳಗ್ಗೆನೆ ಮೃಣಾಲ್ ಅವ್ರನ್ನ ಮಾತಾಡಿ ಆರೋಗ್ಯ ವಿಚಾರಿಸಿದ್ದೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕ ಬೆಳಗ್ಗೆ ಅದು ಅವ್ರ ಆಗ್- ಆರೋಗ್ಯ ಚೇತರಿಸ್ಕೊಳ್ಳಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ಅದು ಮೋಸ್ಟ್ಲಿ ಒಂದು ವೆಹಿಕಲ್ ಅಡ್ಡ ಬಂತು, ನಾಯಿ ಅಡ್ಡ ಬಂತು, ಆ ಕಾರಣಕ್ಕಾಯ್ತು ಅಂದಿದ್ದಾರೆ. ಅದು ತನಿಖೆಯಿಂದ ಗೊತ್ತಾಗುತ್ತೆ. ಅಕ್ಕ ಆರಾಮಾಗಿ ಚೇತರಿಸ್ಕೊಂಡು ಆಚೆ ಬರ್ತಾರೆ. ನಾನು ಫೋನ್ ಮಾಡಿ ಮಾತಾಡಿದೆ.